ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ವಿಡಿಯೋನ ಪೂರ್ತಿ ನೋಡಿ. ನಮ್ಮ ಚಾನಲ್ ಗುತ್ತಿ ಸಿರಿ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಕತೆ ನೋಡ್ತಾ ಇದ್ದೀರಾ, ಕತೆ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ.
ಬರ್ರಿ, ಇವತ್ತಿನ ಕತೆ ಶುರು ಮಾಡುವ.
ಅತ್ತೆ, ನಾನು ಕತೆ ಹೇಳ್ತೀನಿ, ಕೇಳ್ತೀರಾ? ಹಾ, ನಾನು ಕತೆನಾ? ನಿನಗೆ ನಾನು ಕತೆ ಕೇಳೋ ಥರ ಕಾಣಿಸ್ತಿದ್ದೀನಾ? ಕತೆ ಅಂತೆ ಕತೆ. ಅಯ್ಯೋ, ಇದು ನಿಜವಾಗ್ಲೂ ನಡೆದಿದ್ ಕತೆ ಅತ್ತೆ. ನಿಮ್ಗೆ ಇಷ್ಟವಾದ ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ನೀವು ಕೇಳಿದ್ರೆ ಕಳ್ದೋಗ್ತೀರಾ ಅಷ್ಟೇ. ಹಾ ಹಾ ಸರಿ ಹೇಳು. ಅದು ನನ್ನ ಫ್ರೆಂಡ್ ಗಂಡಂದು ಒಂದು ಹೋಟೆಲ್ ಇದೆ ಅತ್ತೆ. ಆ ಹೋಟೆಲ್ಗೆ ಒಂದಿನ ಒಂದು ಗೆಸ್ಟ್ ಬಂದು ಅವ್ರ ಹತ್ರ ಕಾಡಿ ಬೇಡಿ ನೂರ್ ನಂಬರ್ ರೂಮ್ ತಗೊಂಡ್ರು. ರೂಮ್ ಒಳಗೆ ಹೋದ್ಮೇಲೆ ಹೋಟೆಲ್ ಬಾಯ್ ಹತ್ರ ಒಂದು ಕತ್ತಿ, ಹಗ್ಗ, ನಾಲ್ಕು ಲಿಂಬು ತರ್ಸ್ಕೊಂಡಂತೆ. ಆ ಹೋಟೆಲ್ ಬಾಯ್ಗೆ ಯಾಕೋ ಡೌಟ್ ಬಂತಂತೆ ಅತ್ತೆ. ಅದಕ್ಕೆ ಅವ್ನ್ ಡ್ಯೂಟಿ ಮುಗಿದ್ರು ಮನೆಗೆ ಹೋಗದೆ ಹೋಟೆಲ್ನಲ್ಲೇ ಇದ್ನಂತೆ. ಅದು ಅರ್ಧ ರಾತ್ರಿ ಹನ್ನೆರಡು ಗಂಟೆ. ಅವಾಗ ನೂರ್ ನಂಬರ್ ರೂಮ್ನಿಂದ ಕೂಗೋದು ಕಿರ್ಚೋದು ಕೇಳಿಸ್ತಿತ್ತಂತೆ. ಆ ರೂಮ್ ಹೊರಗೆ ನಿಂತ್ಕೊಂಡು ಅದನ್ನೆಲ್ಲ ಕೇಳಿಸ್ಕೊಂತಿದ್ದ ಹೋಟೆಲ್ ಬಾಯ್ಗೆ ತುಂಬಾ ಭಯ ಆಯ್ತಂತೆ ಅತ್ತೆ. ಹಾ ಹಾ ಆಮೇಲೆ ಏನೈತೆ?
ಏನೇ ಸರ್ಸು, ಬೆಳಗ್ಗೆಯಿಂದ ಸ್ವಲ್ಪ ತಲೆ ನೋವ್ತಾ ಇದ್ದೇನೆ, ಒಂದು ಕಪ್ ಚಹಾ ತಗೋಬಾರೆ.
ಸೊಸೆ ಕತೆ ಹೇಳ್ತಿದ್ದಾಳೆ, ಆಮೇಲೆ ಚಾ ಮಾಡ್ಕೊಡ್ತೆ, ಮತ್ತೆ ಡಿಸ್ಟರ್ಬ್ ಮಾಡ್ಬೇಡ್ರಿ.
ಚಹಾ ಮಾಡಿಕೊಟ್ಟು ಕತೆ ಕೇಳಿದ್ರೆ ಆಗಲ್ವೇನೆ?
ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ರೀ. ಹಾಗೆ ಹೋಗಿ ನನಗೂ ಒಂದ್ ಕಪ್ ಚಾ ಮಾಡ್ಕೊ ಬರ್ರಿ, ಹೋಗ್ರಿ.
ಹೋಗಿ ಮರತಿ, ನಾ ಎಲ್ಲಿ ಚಹಾ ಮಾಡಲಿ? ಪರಿಮಳ ಹೋಟ್ಲಿಗೆ ಹೋಗಿ ಅಲ್ಲೇ ನಾ ಚಹಾ ಕುಡಿತೇನೆ ಬಿಡು.
ಹ್ಮ್ ಹ್ಮ್ ನಿಮ್ಗೆಲ್ ಮನೆ ಚಾ ಹಿಡಿಸ್ತದೆ, ಇಡೀ ದಿನ ಅವಳು ಹೋಟೆಲ್ನಲ್ಲೇ ಬಿದ್ದಿರ್ತೀರ.
ನಿನ್ನ ಹತ್ರ ಜಗಳ ಮಾಡೋ ಮೂಡಲ್ಲಿಲ್ಲ ನಾನೀಗ. ಏನೋ ಕತೆ ಕೇಳ್ತಾ ಇದೆಯಲ್ಲ, ಕೇಳು, ನಾ ಇನ್ನು ಬರ್ತೀನಿ.
ಇರ್ರಿ, ಕತೆ ಕೇಳ್ಕೊಂಡು ಹೋಗ್ರಿ, ಸಸ್ಪೆನ್ಸ್ ಅಂತೆ.
ಹೋಗೆ, ನಿಂದೆಲ್ಲಿ ಕತೆ ಹಚ್ಚಿದ್ದೆ ನಂಗೆ. ಚಹಾ ಕುಡ್ಕೊಂಡು ನಾ ಹೊಲಕ್ಕೆ ಹೋಗ್ಬೇಕು, ನಾ ಇನ್ನು ಬರ್ತೀನಿ. ಚಹಾ ಮಾಡಿಕೊಡು ಅಂದ್ರೆ ಕತೆ ಅಂತ ಕತೆ ಮಾಡಕ್ಕೆ ಕೆಲಸ ಇಲ್ಲ ಅತ್ತೆ ಸೊಸೆಗೆ.
ಆಮೇಲೆ ಏನಾಯ್ತೆ ಮೀನಾ? ಹಾ ಅತ್ತೆ, ಆಮೇಲೆ ಬೆಳಿಗ್ಗೆ ಬೆಳಗ್ಗೆನೆ ಆ ಗೆಸ್ಟು ರೂಮ್ ಖಾಲಿ ಮಾಡಿ ಹೋದ್ನಂತೆ. ಅವ್ನು ಹೋದ್ಮೇಲೆ ಹೋಟೆಲ್ ಬಾಯ್ ರೂಮ್ ಒಳಗೆ ಹೋಗಿ ನೋಡ್ದಂತೆ, ರೂಮ್ ಮಾಮೂಲಿ ಆಗಿತ್ತಂತೆ. ಆ ರೂಮ್ ಬಾಯ್ಗೆ ಏನು ಅರ್ಥನೇ ಆಗ್ಲಿಲ್ವಂತೆ, ಎಲ್ಲ ವಿಚಿತ್ರವಾಗಿ ಅನಿಸ್ತಂತೆ. ಏನೇ ಅದು ನಿನ್ ಭಾಷೆ ಅಂತೆ ಕಂತೆ, ಸರಿಯಾಗಿ ಕತೆ ಹೇಳೆ. ಹಾ ಹಾ ಒಂದ್ ತಿಂಗಳಾದ್ಮೇಲೆ ಅದೇ ಗೆಸ್ಟು ಅದೇ ತಾರೀಕು ಅದೇ ಟೈಮ್ಗೆ ಬಂದು ಮತ್ತೆ ಕಾಡಿ ಬೇಡಿ ಮತ್ತೆ ಅದೇ ನೂರ್ ನಂಬರ್ ರೂಮ್ ತಗೊಂಡಂತೆ.
Same ಮತ್ತೆ ಅದೇ ಥರ ಹೋಟೆಲ್ ಬಾಯ್ ಹತ್ರ ಕತ್ತಿ, ಹಗ್ಗ, ಲಿಂಬು ತರ್ಸ್ಕೊಂಡಂತೆ. ಮತ್ತೆ ರಾತ್ರಿ ಅದೇ ಕಿರ್ಚೋದು ಕೂಗೋದು ಕೇಳಿಸ್ತಿತ್ತಂತೆ. ಆ ಹೋಟೆಲ್ ಬಾಯ್ ಬೆಳಗ್ಗೆ ಹೋಗಿ ನೋಡಿದ್ರೆ ಎಲ್ಲ ಮಾಮೂಲಿಯಾಗೇ ಇತ್ತಂತೆ. ಅವಾಗ
ಏನೇ ಮೀನಾ, ತುಂಬ ಹಸುವಾಗ್ತದೆ, ಊಟಕ್ಕೆ ನೀಡೆ.
ಅತ್ತೆ, ಅವ್ರಿಗೆ ಊಟಕ್ಕೆ ನೀಡ್ ಬಂದು ಮುಂದಿನ ಸ್ಟೋರಿ ಹೇಳ್ತೇನೆ. ಏನು ನಿನ್ ಕೈ ಕಾಲಿಲ್ವೇನೋ? ಹೋಗ್ ನೀನೇ ಬಡ್ಸ್ಕೊ ಹೋಗು.
ಬೇಡ ಬಿಡು, ನಾ ಪರಿಮಳ ಹೋಟ್ಲಿಗೆ ಹೋಗ್ತೇನೆ, ಅಲ್ಲೇ ಚೆನ್ನಾಗಿ ಬಡಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಅಪ್ಪ ಮಗನಿಗೆ ಚೊಲಾಗ್ ಹೋಗದೆ ಪರಿಮಳ ಹೋಟ್ಲು, ಹೋಗ್ ಅಲ್ಲೇ ತಿನ್ನೋಗ್. ಸ್ವಲ್ಪ ನಿಲ್ಲು.
ಏನಮ್ಮ, ನೀನೇ ಬಡಿಸ್ಕೊಡ್ತಿ?
ಅಲ್ವೋ, ನಿನ್ ಹೆಂಡತಿ ಏನೋ ಸಸ್ಪೆನ್ಸ್ ಕತೆ ಹೇಳ್ತಿದ್ದಾಳೆ, ಕತೆ ಕೇಳ್ಕೊಂಡು ಹೋಗು.
ನನಗೆ ಹಸುವಾಗಿ ಜೀವ ಹೋಗ್ತದೆ, ಕತೆ ಅಂತ ಕತೆ, ನೀನೇ ಕೇಳ್ಕ, ನಾ ಬರ್ತೆ.
ಹಾ, ಆಮೇಲೆ ಏನಾಯ್ತು ಮೀನಾ? ಅತ್ತೆ, ಮತ್ತೆ ಒಂದ್ ತಿಂಗಳ ನಂತರ ಅವನು ಮತ್ತೆ ಅದೇ ದಿನ ಹೋಟೆಲ್ಗೆ ಬಂದಂತೆ. ಈ ಸಾರಿ ಹೋಟೆಲ್ ಬಾಯ್ ಕುತೂಹಲದಿಂದ ಅವನ ಹತ್ರ ಹೋಗಿ ಕೇಳ್ದಂತೆ. ಅದಕ್ಕೆ ಅವನು ನೀ ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ ಹೇಳ್ತೇನೆ ಅನ್ನಂತೆ. ಅದಕ್ಕೆ ಹೋಟೆಲ್ ಬಾಯ್ ಕೂಡ ಪ್ರಾಮಿಸ್ ಮಾಡ್ದಂತೆ. ಅವಾಗ ಅರ್ಧ ರಾತ್ರಿ ರೂಮ್ ಒಳಗೆ ನಡೆಯೋದೆಲ್ಲ ಹೇಳದ್ನಂತೆ. ಹಾ, ಏನ್ ಹೇಳದ್ನಂತೆ? ಏನ್ ಹೇಳ್ದ? ನಿನ್ಗೆ ಕೇಳ್ತಾ ಇರೋದು, ಏನ್ ಹೇಳದ್ನಂತೆ ಹೇಳೆ. ಆ ಹೋಟೆಲ್ ಬಾಯ್ ಪ್ರಾಮಿಸ್ ಮಾಡಿದ್ನಲ್ಲ ಅತ್ತೆ, ಅದಕ್ಕೆ ಯಾರಿಗೂ ಹೇಳಲಿಲ್ಲ, ನನಗೂ ಕೂಡ ಹೇಳಿಲ್ಲ. ಅದಕ್ಕೆ ರೂಮ್ ಒಳಗೆ ಏನಾಯ್ತು ಅಂತ ನನಗೆ ಗೊತ್ತೇ ಇಲ್ಲ ಅತ್ತೆ.